ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Russia ಮತ್ತು Nato ನಡುವಿನ ಯುದ್ಧದ ಭೀತಿ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದ್ದು, ಈಗ Russia ಅಧ್ಯಕ್ಷ ಪುಟಿನ್ಗೆ ಬ್ರಿಟನ್ ದೊಡ್ಡ ವಾರ್ನಿಂಗ್ ಕೊಟ್ಟಿದೆ. ಪುಟಿನ್, ನೀವು ದುಡುಕಿ ನಿರ್ಧಾರ ತಗೊಂಡ್ರೆ ನಿಮ್ಮ ಮೇಲೆ ನಾವು ನೇರ ದಾಳಿ ಮಾಡಬೇಕಾಗತ್ತೆ ಅಂತ ಬ್ರಿಟನ್ ಘೋಷಣೆ ಮಾಡಿದೆ. ಇಲ್ಲಿ ಆಗ್ತಿರೋ ಬೆಳವಣಿಗೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. Russia ಎಲ್ಲಾದರೂ ಪೂರ್ವ ಯುರೋಪ್ನಲ್ಲಿರೋ Nato ರಾಷ್ಟ್ರಗಳ ಮೇಲೆ ದಾಳಿ ಮಾಡಿದ್ರೆ ಖಂಡಿತ ನಾವು ಸುಮ್ಮನಿರೋದಿಲ್ಲ, ಬ್ರಿಟನ್ ಮಧ್ಯ ಬರಬೇಕಾಗತ್ತೆ, ಅದಕ್ಕೆ ನಾವು ಪೂರ್ತಿ ರೆಡಿ ಇದ್ದೀವಿ ಅಂತ ಬ್ರಿಟನ್ ಜನರಲ್ ರಾಬ್ ಮ್ಯಾಗೋವನ್ ಘೋಷಣೆ ಮಾಡಿದ್ದಾರೆ. ಇವರು ಬ್ರಿಟನ್ ಸೇನೆಯ ಉಪಮುಖ್ಯಸ್ಥರು ಕೂಡ ಹೌದು. ನೀವು ಅಂದರೆ ರಷ್ಯನ್ಸ್ ಇವತ್ತು ರಾತ್ರಿನೇ ಯುರೋಪಿನ ಮೇಲೆ ದಾಳಿ ಮಾಡಿದ್ರೆ ನಾವು ಇವತ್ತು ರಾತ್ರಿನೇ ಯುದ್ಧ ಭೂಮಿಗೆ ಬರೋಕೆ ರೆಡಿಯಾಗಿ ನಿಂತ್ಕೊಂಡಿದ್ದೀವಿ. ಬ್ರಿಟನ್ ಸೇನೆ ಸನ್ನದ್ಧ ಸ್ಥಿತಿಯಲ್ಲೇ ಇದೆ ಅಂತ ಬ್ರಿಟನ್ನ ಸೇನಾ ನಾಯಕ ದೊಡ್ಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ UK ನಿರ್ಮಿತ ಮಿಸೈಲನ್ನು Ukraine Russia ಮೇಲೆ ಹಾರಿಸಿತ್ತು. ಇದು Russia ಮತ್ತು ಬ್ರಿಟನ್ ನಡುವಿನ ಸಂಬಂಧದಲ್ಲಿ ದೊಡ್ಡ ಬಿರುಕು ಮೂಡೋಕೆ ಕಾರಣವಾಗಿರೋ ಅಂಶ ಅಂತ ಪರಿಗಣಿಸಲಾಗ್ತಾ ಇದೆ. ಈ ನಡುವೆನೇ ಬ್ರಿಟನ್ ಯುದ್ಧಕ್ಕೆ ನಾವು ರೆಡಿ, ನೀವು ರಾತ್ರಿ ಹೊಡೆದ್ರೆ ಅದೇ ರಾತ್ರಿ ನಾವು ಹೊಡಿತೀವಿ ಅಂತ, ಅಷ್ಟು ರೆಡಿ ಇದ್ದೀವಿ ಅಂತ ದೊಡ್ಡ ಧಮಕಿ ಹಾಕಿದೆ. ಈತ ಪುಟಿನ್ ಕೂಡ ಬ್ರಿಟನ್ಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಪಾಶ್ಚಿಮಾತ್ಯ ರಾಷ್ಟ್ರಗಳ ಶಸ್ತ್ರಾಸ್ತ್ರಗಳನ್ನು ಬಳಕೆ ಮಾಡಿ Ukraine ನಮ್ಮ ಮೇಲೆ ದಾಳಿ ಮಾಡಿದ್ರೆ ಅದು ಯಾವ ದೇಶದ ಶಸ್ತ್ರಾಸ್ತ್ರ ಬಳಸಿತ್ತೋ ಆ ದೇಶದ ಮೇಲೆ ನಾವು ದಾಳಿ ಮಾಡ್ತೀವಿ, ಆ ದೇಶದ ಮಿಲಿಟರಿ ಇನ್ಸ್ಟಲೇಷನ್ಗಳನ್ನು ಟಾರ್ಗೆಟ್ ಮಾಡ್ತೀವಿ, ಯಾವ ದೇಶದ ಮೇಲೆ ದಾಳಿ ಮಾಡ್ತೀವಿ ಅಂತ ಮುಂಚಿತವಾಗಿ ತಿಳಿಸಿ ಹೊಡಿತೀವಿ ಅಂತ Russia ಅನೌನ್ಸ್ ಮಾಡಿದೆ. ಈ ಮೂಲಕ ಬ್ರಿಟನ್ ಮತ್ತು ಅಮೆರಿಕಗೆ ಪುಟಿನ್ ನೇರ ಸಂದೇಶ ಕೊಟ್ಟಿದ್ದಾರೆ. ಯಾಕಂದ್ರೆ ಸದ್ಯ ಈಗ Ukraine ಬಳಸ್ತಿರೋ ಆಯುಧಗಳು ಅಮೆರಿಕ ಮತ್ತು ಬ್ರಿಟನ್ಗೆ ಸೇರಿದ್ದು. ಮೊನ್ನೆ ಕೂಡ ಅದನ್ನು ಯೂಸ್ ಮಾಡಿ Russia ದ ಒಳಭಾಗಕ್ಕೆ ನುಗ್ಗಿ Ukraine ನವರು ಹೊಡೆದಿದ್ದಾರೆ. ಹೀಗಾಗಿ ಪುಟಿನ್ ಈ ಮೊದಲೇ ಹೇಳಿದ ಹಾಗೆ ಅಸ್ತ್ರ ಕೊಟ್ಟವರ ಮೇಲೆ ನಾವು ದಾಳಿ ಮಾಡಬೇಕಾಗತ್ತೆ, ಅದನ್ನು ಮುಂಚಿತವಾಗಿ ತಿಳಿಸಿ ಹೊಡಿತೀವಿ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ Ukraine ನ ನಿಪ್ರೋ ನಗರದಲ್ಲಿರೋ ಸೇನಾ ಫೆಸಿಲಿಟಿಗಳನ್ನು ಟಾರ್ಗೆಟ್ ಮಾಡಿ Russia intercontinental ballistic missile ಮೂಲಕ ದಾಳಿ ಮಾಡ್ತು ಅನ್ನೋ ಸುದ್ದಿ ಹರಿದಾಡಿತ್ತು. ಇದರ ಬೆನ್ನಲ್ಲೇ ಪುಟಿನ್ ಕ್ಲಾರಿಟಿ ಕೊಟ್ಟಿದ್ದಾರೆ. ಅದು I C B M ಅಲ್ಲ, ನಾವು Ukraine ಮೇಲೆ ಲಾಂಚ್ ಮಾಡಿರೋದು hypersonic medium range ballistic missile ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೂ Russia Ukraine ಯುದ್ಧವನ್ನು ಅಮೆರಿಕ ಮತ್ತು ಬ್ರಿಟನ್ ಜಾಸ್ತಿ ಮಾಡ್ತಿವೆ ಅಂತ ಕಿಡಿಕಾರಿದ್ದಾರೆ. ಅಂದಾಗೆ ಸ್ನೇಹಿತರೆ, ಇಲ್ಲಿ ಎಲ್ರಿಗಿಂತ ಬ್ರಿಟನ್ ಯಾಕೆ ಇಷ್ಟೊಂದು ಅಗ್ರೆಸಿವ್ ಆಗ್ತಿದೆ ಅನ್ನೋದು ಕೂಡ ವೆರಿ ವೆರಿ ಇಂಟ್ರೆಸ್ಟಿಂಗ್ ವಿಚಾರ. ಯಾಕಂದ್ರೆ ಮೊನ್ನೆ ಮೊನ್ನೆಯಷ್ಟೇ German chancellor Olaf Scholz Putin ಜೊತೆಗೆ ಮೀಟಿಂಗ್ ಮಾಡಿದ್ದಾರೆ. ಯುರೋಪ್ ಕೂಡ ಈಗ ಯುದ್ಧ ನಿಲ್ಲಲಿ ಅಂತ ಬಯಸ್ತಾ ಇದೆ. ಈಗ ಮಾಜಿ ಸೂಪರ್ ಪವರ್ ಯಾಕೆ ಯುದ್ಧಕ್ಕೆ ಧುಮುಕೋ ಬಗ್ಗೆ ಮಾತನಾಡ್ತಿದೆ ಬ್ರಿಟನ್ ಅಂದ್ರೆ ಅದಕ್ಕೆ ಕಾರಣ Russia ಮತ್ತು ಬ್ರಿಟನ್ ನಡುವಿನ ಶತಮಾನಗಳ ದ್ವೇಷ.
ಎರಡು ದೇಶಗಳು ಮಹಾಯುದ್ಧದಲ್ಲಿ ಒಟ್ಟಿಗೆ ಹೋರಾಡಿದ್ವು ನಿಜ. ಆದರೆ ಬ್ರಿಟನ್ ಮತ್ತು Russia ನಡುವೆ ಹದಿನೇಳು ಹದಿನೆಂಟನೇ ಶತಮಾನದಿಂದಲೂ ವೈರತ್ವ ಇದೆ. Russia ದ ಝಾರ್ ದೊರೆಗಳನ್ನು ಕಂಡ್ರೆ ಬ್ರಿಟನ್ನ ರಾಯಲ್ ಫ್ಯಾಮಿಲಿಗೆ ಆಗ್ತಿರೋದಿಲ್ಲ. ಜೊತೆಗೆ ಸಾವಿರದ ಎಂಟುನೂರ ಏಳರಲ್ಲಿ ಆಂಗ್ಲೋ ರಷ್ಯನ್ ವಾರ್ ಕೂಡ ಆಗಿತ್ತು. ಶೀತಲ ಸಮರದ ಕಾಲದಲ್ಲಿ ಸೋವಿಯತ್ ವಿರುದ್ಧ ಬ್ರಿಟನ್ ಅಮೆರಿಕಗೆ ದೊಡ್ಡ ಸಪೋರ್ಟ್ ಮಾಡಿತ್ತು. ಏನೋ Russia Ukraine ಯುದ್ಧದಲ್ಲೂ ಬ್ರಿಟನ್ ಎಲ್ರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿನೇ Ukraine ಗೆ ಸಪೋರ್ಟ್ ಮಾಡ್ತಾ ಇದೆ. ಮಿಸೈಲ್, ಡ್ರೋನ್ಗಳು, ಬಿಡಿಭಾಗಗಳು, ಮಿಲಿಟರಿ ಕಿಟ್ ಎಲ್ಲವನ್ನ Ukraine ಗೆ ಸಪ್ಲೈ ಮಾಡ್ತಾ ಇದೆ. Russia ಮೇಲೆ ಅನೇಕ ಸ್ಯಾಂಕ್ಷನ್ಸ್ ಅನ್ನ ಕೂಡ ಹೇರಿದೆ. ಸೊ ಮೊನ್ನೆ ಸಾಕಷ್ಟು ಪರ ವಿರೋಧಗಳ ನಡುವೆ ಕೂಡ ಸ್ಟಾರ್ಮ್ ಶ್ಯಾಡೋ ಅನ್ನೋ ಲಾಂಗ್ ರೇಂಜ್ ಮಿಸೈಲ್ ಅನ್ನ ಬ್ರಿಟನ್ Ukraine ಗೆ ಕೊಟ್ಟಿತ್ತು. ಅಷ್ಟು ದ್ವೇಷ ಇದೆ Russia ಮತ್ತು Ukraine ನಡುವೆ. ಈಗ ಅದರ ಮುಂದುವರೆದ ಭಾಗವಾಗಿ ಒಬ್ರಿಗೊಬ್ರು ಪರಸ್ಪರ ಯುದ್ಧದ ಧಮಕಿ ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಮೂರನೇ ಮಹಾಯುದ್ಧ ಆಲ್ರೆಡಿ ಶುರುವಾಗಿದೆ ಅಂತ Ukraine ನ ಮಾಜಿ commander in chief Valery Zaluzhny ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈಗ ಮೂರನೇ ಮಹಾಯುದ್ಧ ಶುರುವಾಗಲಿದೆ ಅಂತ ನಾವು ನಂಬಬಹುದು. ನಾನಂತೂ ಹಾಗೆ ನಂಬಿದ್ದೀನಿ. ಈಗ ಆಲ್ರೆಡಿ ಉತ್ತರ ಕೊರಿಯಾನು ಯುದ್ಧಕ್ಕೆ ಬಂದಾಗಿದೆ. ಇರಾನ್ ತನ್ನ ಡ್ರೋನ್ಗಳನ್ನು Russia ಗೆ ಕೊಡೋ ಮೂಲಕ ಈ ಯುದ್ಧದಲ್ಲಿ ಭಾಗಿಯಾಗಿದೆ. ಚೈನಾದ ವೆಪನ್ಗಳು ಕೂಡ Russia ದ ಕೈ ಸೇರಿವೆ. ಸೊ ಮೂರನೇ ಮಹಾಯುದ್ಧ ಅಧಿಕೃತವಾಗಿ ಇಂಡೈರೆಕ್ಟ್ ಆಗಿ ಶುರು ಆಗಿ ಹೋಗಿದೆ ಅಂತ Ukraine ನ ಈ ಮಾಜಿ ಸೇನಾ ನಾಯಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆತ ಅಮೆರಿಕದ ಇಂಟೆಲಿಜೆನ್ಸ್ ಅಧಿಕಾರಿಗಳು ಅಮೆರಿಕದ ರಕ್ಷಣಾ ಕಂಪನಿಗಳಿಗೆ ಭದ್ರತೆ ಹೆಚ್ಚಿಸಿಕೊಳ್ಳೋಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. Russia Ukraine ನ ಮಿತ್ರ ರಾಷ್ಟ್ರಗಳನ್ನು ಗುರಿಯಾಗಿಸಿ ಹೈಬ್ರಿಡ್ ಮಾದರಿ ದಾಳಿ ಮಾಡಬಹುದು. ಅಂದರೆ ಸೈಬರ್ ಅಟ್ಯಾಕ್ ಮಾಡೋದು, ತಪ್ಪು ಮಾಹಿತಿಗಳನ್ನು ಹರಡೋ ಪ್ರಯತ್ನ, ಇದೆಲ್ಲವನ್ನ ಮಾಡಬಹುದು. ಹೀಗಾಗಿ ಹುಷಾರಾಗಿರಿ ಅಂತ ಅಮೆರಿಕದ counter intelligence and security centre warning ಕೊಟ್ಟಿದೆ. ಈ ನಡುವೆ Russia Ukraine ಯುದ್ಧದಲ್ಲಿ Russia Ukraine ನ ಇನ್ನೊಂದು ಭೂಪ್ರದೇಶವನ್ನು ಕಂಟ್ರೋಲಿಗೆ ತಗೊಂಡಿದೆ. ಪೂರ್ವ Ukraine ನ ಡೊನೆಟ್ಸ್ಕ್ ಪ್ರಾಂತ್ಯದ Dalne ಗ್ರಾಮವನ್ನು ವಶಕ್ಕೆ ಪಡೆದಿದ್ದೀವಿ ಅಂತ Russia ದ ರಕ್ಷಣಾ ಸಚಿವಾಲಯ ಹೇಳ್ಕೊಂಡಿದೆ. ಇನ್ನೊಂದು ಕಡೆ ಪುಟಿನ್ ಮತ್ತು ಕಿಮ್ ನಡುವಿನ ಉಡುಗೊರೆಗಳ ವಿನಿಮಯ ಮುಂದುವರೆದಿದೆ. ಈಗ ಪುಟಿನ್ ಕಿಮ್ಗೆ ಒಂದು ಆಫ್ರಿಕನ್ ಸಿಂಹ, ಎರಡು ಬ್ರೌನ್ ಕರಡಿಗಳು, ನಲವತ್ತೈದು ಫೆಸೆಂಟ್ಸ್ ಪಕ್ಷಿಗಳು ಸೇರಿ ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಪ್ರಾಣಿ ಪಕ್ಷಿಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಆತ Kim Jong Un ಮತ್ತೆ ನ್ಯೂಕ್ಲಿಯರ್ ದಾಳಿ ಬಗ್ಗೆ ಮಾತನಾಡಿದ್ದಾರೆ. ಅಮೆರಿಕ ಉದ್ವಿಗ್ನತೆಯನ್ನು ಹೆಚ್ಚು ಮಾಡ್ತಾ ಇದೆ, North Korea ವಿರುದ್ಧ ಅಗ್ರೆಸಿವ್ ಪಾಲಿಸಿಗಳನ್ನು ಮುಂದೆ ಇಡ್ತಾ ಇದೆ, ಇದರಿಂದ ನ್ಯೂಕ್ಲಿಯರ್ ಯುದ್ಧ ನಡೆಯೋ ದೊಡ್ಡ ಅಪಾಯ ಇದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಏನೋ Middle East ಕಡೆಗೆ ಬಂದರೆ International Criminal Court I C C Israel ಪ್ರಧಾನಿ Benjamin Netanyahu ವಿರುದ್ಧ ಅರೆಸ್ಟ್ ವಾರೆಂಟ್ ಅನ್ನು ಜಾರಿ ಮಾಡಿತ್ತು. ಅದಕ್ಕೆ ನೆತನ್ಯಾಹು ಈಗ ಕೆಂಡಕಾರಿದ್ದಾರೆ. ಇದೊಂದು ಯಹೂದಿ ವಿರೋಧಿ ನಿರ್ಧಾರ ಅಂತ ಹೇಳಿದ್ದಾರೆ. I C C ಹಾಗೂ ಅದರ ನಿರ್ಧಾರಕ್ಕೆ ಸಪೋರ್ಟ್ ಮಾಡಿದವರು ಕೆಟ್ಟ ಪರಿಣಾಮಗಳನ್ನು ಫೇಸ್ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಸುಖ ಸುಮ್ಮನೆ ನನ್ನ ಮೇಲೆ ಮತ್ತು ಮಾಜಿ ರಕ್ಷಣಾ ಸಚಿವ ಯೋ ಗ್ಯಾಲೆಂಟ್ ವಿರುದ್ಧ ಆರೋಪ ಮಾಡಲಾಗ್ತಾ ಇದೆ. ಕಳೆದ ಕೆಲ ವಾರಗಳ ಹಿಂದೆ ತೊಂಬತ್ತೇಳು ಪರ್ಸೆಂಟ್ ಗಾಜಾ ಜನರಿಗೆ ಪೋಲಿಯೋ ಲಸಿಕೆ ಹಾಕುವಲ್ಲಿ ನಾವು ಹೆಲ್ಪ್ ಮಾಡಿದ್ವಿ, ಆದರೂ ನಮ್ಮ ಮೇಲೆ ಹತ್ಯಾಕಾಂಡ ಆರೋಪ ಮಾಡೋದನ್ನು ಇವರು ಇನ್ನೂ ಕೂಡ ನಿಲ್ಲಿಸಿಲ್ಲ.
ಪ್ರಾಸಿಕ್ಯೂಟರ್ ನಮ್ಮ ವಿರುದ್ಧ ತಪ್ಪು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ತಮ್ಮ ಮೇಲೆ ಇರೋ ಲೈಂಗಿಕ ಕಿರುಕುಳ ಆರೋಪದಿಂದ ಗಮನವನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡೋಕೆ ಈ ಪ್ರಯತ್ನವನ್ನು ಅವರು ನಡೆಸ್ತಾ ಇದ್ದಾರೆ. ನಮ್ಮ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ, ನಮ್ಮ ಪುರುಷರನ್ನು ಹತ್ಯೆ ಮಾಡಿ, ಪುಟ್ಟ ಮಕ್ಕಳನ್ನು ಅವರ ತಂದೆ ತಾಯಿ ಕಣ್ಣು ಮುಂದೆನೇ ನಾಶ ಮಾಡಿರೋ, ನೂರಾರು ಜನರನ್ನ ಅಪಹರಣ ಮಾಡಿರೋ ಹಮಸ್ ಉಗ್ರರ ವಿರುದ್ಧ ಕೋರ್ಟ್ ಏನು ಕ್ರಮ ತಗೊಂಡಿದೆ ಅಂತ ನೆತನ್ಯಾಹು ಪ್ರಶ್ನೆ ಮಾಡಿದ್ದಾರೆ. ಇರಾನ್, Syria ಮತ್ತು ಯೆಮೆನ್ನಲ್ಲಿ ಅದೆಷ್ಟೇ ಯುದ್ಧಾಪರಾಧ ಆದರೂ ಕೂಡ ಕೋರ್ಟ್ ಏನೂ ಮಾಡಲ್ಲ, ಕಣ್ಣು ಮುಚ್ಕೊಂಡು ಕೂತ್ಕೊಂಡಿರುತ್ತೆ. ಯಾವುದೇ ಆ್ಯಕ್ಷನ್ನೇ ತಗೊಂಡಿಲ್ಲ ಅವರು, ತಗೊಳ್ಳೋದು ಕೂಡ ಇಲ್ಲ. ಆದರೆ ಈಗ ನಮಗೆ ಹೇಳೋಕೆ ಬರ್ತಿದ್ದೀರಾ ನೀವು ಅಂತ I C C ವಿರುದ್ಧವೇ ನೆತನ್ಯಾಹು ಕಿಡಿಕಾರಿದ್ದಾರೆ. ಏನೋ Lebanon ನಲ್ಲಿ Israel ತನ್ನ ದಾಳಿಯನ್ನು ತೀವ್ರಗೊಳಿಸಿದೆ. ಇದೀಗ Israel ದಾಳಿಗೆ ಪೂರ್ವ Lebanon ನಲ್ಲಿ ಒಂದೇ ಸಲ ನಲವತ್ತೇಳು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಇಪ್ಪತ್ತೆರಡು ಮಂದಿ ಗಂಭೀರ ಗಾಯಗೊಂಡಿದ್ದಾರೆ ಹೀಗಂತ ಲೆಬನೀಸ್ ಮಾಧ್ಯಮಗಳೇ ವರದಿ ಮಾಡಿವೆ. ಇನ್ನು ಹಿಜ್ಬುಲಾಗಳು ಕೂಡ Israel ನ ಹೈಫಾ ನಗರದ ಮೇಲೆ ರಾಕೆಟ್ ದಾಳಿ ಮಾಡಿದ್ದಾರೆ. ಪರಿಣಾಮ ಓರ್ವ Israel ನಾಗರಿಕ ಸಾವನ್ನಪ್ಪಿದ್ದಾನೆ. ಒಟ್ಟು ಐದು ರಾಕೆಟ್ಗಳನ್ನು ಹಿಜ್ಬುಲ್ಲಾ ಫೈರ್ ಮಾಡಿದೆ ಅಂತ ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನೊಂದು ಕಡೆ Israel ಮತ್ತು ಹಮಸ್ ನಡುವಿನ ಸಂಘರ್ಷದಲ್ಲಿ ಕಳೆದ ಹದಿಮೂರು ತಿಂಗಳ ಅವಧಿಯಲ್ಲಿ ನಲವತ್ನಾಲ್ಕು ಸಾವಿರ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಪ್ಯಾಲೆಸ್ತೀನ್ ಆರೋಗ್ಯ ಇಲಾಖೆ ಮಾಹಿತಿ ನೀಡಿದೆ. ಆದರೆ ಇದರಲ್ಲಿ ಮೃತಪಟ್ಟ ನಾಗರಿಕರು ಮತ್ತು ಸೈನಿಕರು ಎಷ್ಟು ಅಂತ ಪ್ರತ್ಯೇಕವಾಗಿ ಮಾಹಿತಿಯನ್ನು ಕೊಟ್ಟಿಲ್ಲ. ಆದರೆ ಅರ್ಧದಷ್ಟು ಮಹಿಳೆಯರು ಮತ್ತು ಮಕ್ಕಳಿದ್ದಾರೆ ಅಂತ ಹೇಳಿದೆ. ಇನ್ನು Israel ಮಿಲಿಟರಿ ಜನರನ್ನ ನಾವು ಜಾಸ್ತಿ ಅಂತ ಅಂಟೆ ಕೊಟ್ಟಿಲ್ಲ, ಹದಿನೇಳು ಸಾವಿರ ಉಗ್ರಗಾಮಿಗಳನ್ನ ಹೊಡೆದು ಹಾಕಿರೋದು ಅಂತ ಹೇಳಿದೆ. ಮಾಡೋ ಕೆಲಸ ಇಲ್ದವನು ಅದು ಏನಾದರೂ ಮಾಡ್ತಾ ಕೂತಿರ್ತಾನೆ, ಏನಾದ್ರು ಸಿಕ್ಕರೆ ಅದನ್ನು ಕೆತ್ತಾ ಕೂರ್ತಾನೆ ಅಂತೆಲ್ಲ ನೀವು ಗಾದೆ ಮಾತನ್ನ ಹಿರಿಯರು ಹೇಳೋದು ಡಿಸೈನ್ ಡಿಸೈನ್ ಆಗೆಲ್ಲ ಹೇಳ್ತಾರೆ, ಅದೆಲ್ಲ ನೀವು ಕೇಳಿರ್ಬೋದು. ಈ ಕೆನಡಾದ ತ್ರುಡು ಕತೆ ಕೂಡ ಹಾಗೆ ಆಗಿದೆ. ಮಾಡೋಕ್ಕೆ ಕೆಲಸ ಇಲ್ದಿರೋ ತ್ರುಡು ಸುಮ್ಮನೆ ಅವ್ರ ದೇಶದ್ದೇ ಹಿಡ್ಕೊಂಡು ಮರ್ಯಾದೆಯನ್ನು ಕೆತ್ತುತ್ತಾ ಇದ್ದಾರೆ. ದಿನ ಬೆಳಗಾದ್ರೆ ಭಾರತದ ವಿರುದ್ಧ ಏನಾದರೂ ಅವಹೇಳನ ಮಾಡೋ ಕೆಲಸವನ್ನೇ ಮಾಡ್ತಿರೋ ಕೆನಡಾ ಈಗ ಉಲ್ಟಾ ಹೊಡೆದಿದೆ. ನಿನ್ನೆ ಅಷ್ಟೇ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯಲ್ಲಿ ಭಾರತದ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಕೂಡ ಇನ್ವಾಲ್ವ್ಮೆಂಟ್ ಇದೆ, ಅವ್ರಿಗೆ ಅವ್ರಿಗೆ ಗೊತ್ತಿತ್ತು, ಅವರೇ ಅದಕ್ಕೆ ಅನುಮತಿ ಕೊಟ್ಟಿದ್ದು ಅನ್ನೋ ರೀತಿಯಲ್ಲಿ ಕೆನಡಾದ news paper the Globe and Mail Canada ಹಿರಿಯ ಅಧಿಕಾರಿಗಳನ್ನು ಉಲ್ಲೇಖಿಸಿ ವರದಿ ಮಾಡಿತ್ತು. ಇದನ್ನೀಗ ಕೆನಡಾ ಸರ್ಕಾರ ತಳ್ಳಿ ಹಾಕಿದೆ. ಈ ಆರೋಪಕ್ಕೆ ಯಾವುದೇ ನೇರವಾದ ಸಾಕ್ಷ್ಯಗಳಿಲ್ಲ. ಕೆನಡಾದಲ್ಲಿ ನಡೆದ ಯಾವುದೇ ಅಪರಾಧ ಚಟುವಟಿಕೆಗಳಲ್ಲಿ ಪಿ ಎಂ ನರೇಂದ್ರ ಮೋದಿ ಆಗಲಿ ಅಥವಾ ಅವರ ಟಾಪ್ ಅಧಿಕಾರಿಗಳಿಗೆ ಲಿಂಕ್ ಇದೆ ಅಂತ ಹೇಳೋಕೆ ಎವಿಡೆನ್ಸ್ ಇಲ್ಲ ಅಂತ ಕಡೆಗೂ ಕೂಡ ಬಾಯ್ಬಿಟ್ಟಿದ್ದಾರೆ. ಅಲ್ಲದೆ ಪಬ್ಲಿಕ್ ಸೇಫ್ಟಿಗೆ ಕೆನಡಾದಲ್ಲಿ ಅಪಾಯ ಎದುರಾಗ್ತಿರೋ ಕಾರಣ ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಕೆನಡಾ ಪೊಲೀಸರು ಮತ್ತು ಅಧಿಕಾರಿಗಳು ಸೇರಿ ಕೆನಡಾದಲ್ಲಿ ನಡೀತಾ ಇರೋ ಅಪರಾಧ ಕೃತ್ಯಗಳ ಹಿಂದೆ ಭಾರತ ಸರ್ಕಾರದ ಏಜೆಂಟ್ಗಳಿದ್ದಾರೆ ಅಂತ ಓಪನ್ ಆಗಿ ಆರೋಪ ಮಾಡಿತ್ತು. ಆದರೆ ಇದರಲ್ಲಿ ನರೇಂದ್ರ ಮೋದಿ, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ ಹೆಸರಿದೆ, ಅವ್ರಿಗೆ ಲಿಂಕ್ ಇದೆ ಅಂತ ಹೇಳಲಿಲ್ಲ. ಅವೆಲ್ಲ ಬರೀ ಸುಳ್ಳು ಅಂತ ಈಗ ಕ್ಲಾರಿಟಿ ಕೊಟ್ಟಿದೆ. ಈ ಮೂಲಕ ತಮ್ಮ ದೇಶದ ಪತ್ರಿಕೆಗಳು ನಂಬಿಕೆಗೆ ಅರ್ಹವಲ್ಲ, ನಮ್ಮ ಸರ್ಕಾರದ ಥರನೇ ಅವರು ಆಧಾರ ಇಲ್ಲದೆ ಆರೋಪ ಮಾಡ್ತಿದ್ದಾರೆ ಅಂತ ಟ್ರುಡೋ ಸರ್ಕಾರನೇ ಒಪ್ಕೊಂಡಂತಾಗಿದೆ. ಅಂದಹಾಗೆ ಭಾರತೀಯ ಅಧಿಕಾರಿಗಳು ಮಾಡಿದ್ದು ಅಂತ ಹೇಳೋಕ್ಕೂ ಅವರನ್ನ ಎವಿಡೆನ್ಸ್ ಇದುವರೆಗೂ ಕೊಟ್ಟಿಲ್ಲ.
ಅಂದಹಾಗೆ the globe and ಮೇಲ್ ಅನ್ನೋ ಪತ್ರಿಕೆಗೆ ಭಾರತ ತೀವ್ರ ಖಂಡನೆ ವ್ಯಕ್ತಪಡಿಸಿ ಹಾಸ್ಯಾಸ್ಪದ ನಿಮ್ಮ ವರ್ತನೆ ಅಂತ ಹೇಳಿ ಕ್ಲಾಸ್ ತಗೊಂಡಿತ್ತು. ಭಾರತದ ರೆಪ್ಯುಟೇಷನ್ ಹಾಳು ಮಾಡೋಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಿ ಅಷ್ಟೇ, ಇದರಿಂದ ಏನು ಪ್ರಯೋಜನ ಇಲ್ಲ, ಎರಡು ದೇಶಗಳ ಸಂಬಂಧ ಹಾಳಾಗತ್ತಷ್ಟೇ ಅಂತ ಭಾರತ ಅಗ್ರೆಸಿವ್ ಆಗಿ ಕೌಂಟರ್ ಮಾಡಿತ್ತು. ಅದರ ಬೆನ್ನಲ್ಲೇ ಕೆನಡಾ ಸರ್ಕಾರ ಈ ಕ್ಲಾರಿಟಿ ಕೊಟ್ಟಿದೆ. ಇನ್ನೊಂದು ಕಡೆ ಕೆನಡಾ ಅಧಿಕಾರಿಗಳು ಸರಿಯಾಗಿ ಭದ್ರತೆಯನ್ನು ಒದಗಿಸದ ಕಾರಣ ಭಾರತದ ಕಾನ್ಸುಲೇಟ್ ಪುನಃ ತನ್ನ ಕಾನ್ಸುಲರ್ ಕ್ಯಾಂಪ್ಗಳನ್ನು ಕ್ಯಾನ್ಸಲ್ ಮಾಡಿದೆ. ನವೆಂಬರ್ ಎರಡು ಮತ್ತು ಮೂರನೇ ತಾರೀಕು ಕೆನಡಾದ ಬ್ರಾಂಪ್ಟನ್ ಮತ್ತು ಸರೆ ಕಾನ್ಸುಲರ್ ಕ್ಯಾಂಪ್ಗಳ ಮೇಲೆ ಖಲಿಸ್ತಾನಿ ಗುಂಪುಗಳು ದಾಳಿ ಮಾಡಿದ್ವು. ಈಗ ಅದೇ ಪರಿಸ್ಥಿತಿ ಇದೆ. ಕೆನಡಾ ಪೊಲೀಸರು ಸೆಕ್ಯೂರಿಟಿ ಕೊಡ್ತಾ ಇಲ್ಲ, ಹೀಗಾಗಿ ಕೆನಡಾದ ಟೊರಾಂಟೋದಲ್ಲಿ ನಡೀಬೇಕಾಗಿದ್ದ ಕೌನ್ಸಿಲರ್ ಕ್ಯಾಂಪ್ ಅನ್ನ ರದ್ದು ಮಾಡಿದೀವಿ ಅಂತ ಭಾರತದ ರಾಯಭಾರ ಕಚೇರಿ ಅಫಿಷಿಯಲ್ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. ಅಮೆರಿಕದ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಎರಡನೇ ಅವಧಿಯ ಆಡಳಿತಕ್ಕೆ ಒಬ್ಬೊಬ್ಬರನ್ನೇ ಆಯ್ಕೆ ಮಾಡ್ತಿದ್ದಾರೆ. ಈಗ ಅಮೆರಿಕದ ಮುಂದಿನ ಅಟಾರ್ನಿ ಜನರಲ್ ಆಗಿ ಪಾಮ್ ಬಾಂಡಿ ಅವ್ರನ್ನ ನೇಮಕ ಮಾಡಿದ್ದಾರೆ. ಈ ಹಿಂದೆ ಫ್ಲೋರಿಡಾದ ಅಟಾರ್ನಿ ಜನರಲ್ ಮತ್ತು ಪ್ರಾಸಿಕ್ಯೂಟರ್ ಆಗಿ ಇವರು ಕೆಲಸ ಮಾಡಿದ್ರು. ಇನ್ನು ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿ ಇಲಾಖೆಯನ್ನು ಮುನ್ನಡೆಸೋ ಟೆಕ್ ದಿಗ್ಗಜ ಇಲಾನ್ ಮಸ್ಕ್ ಮತ್ತು ವಿವೇಕ್ ರಾಮಸ್ವಾಮಿ ಇಲಾಖೆಯಲ್ಲಿ ಹೊಸ ನಿಯಮಗಳನ್ನು ತರೋಕೆ ಈಗ ಒಂದಷ್ಟು ಸ್ಟೆಪ್ಸ್ ಅನ್ನು ತಗೊಳ್ಳೋಕೆ ಶುರು ಮಾಡಿದ್ದಾರೆ. ಫೆಡರಲ್ ಉದ್ಯೋಗಿಗಳು ವಾರದಲ್ಲಿ ಐದು ದಿನಗಳ ಕಾಲ ಕಚೇರಿಯಲ್ಲೇ ಕೆಲಸ ಮಾಡಬೇಕು, ವರ್ಕ್ ಫ್ರಮ್ ಹೋಮ್ ಪಾಲಿಸಿಯನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಬ್ರೆಜಿಲ್ ಅಧ್ಯಕ್ಷ ಲೂಯಿಸ್ ಇನಾಸಿಯೋ ಲುಲಾ ಡೆ ಸಿಲ್ವಾ ಆಘಾತಕಾರಿ ಮಾಹಿತಿಯನ್ನು ಬಹಿರಂಗಪಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರು ಅಧಿಕಾರ ವಹಿಸಿಕೊಳ್ಳುವ ಕೆಲವೇ ದಿನ ಮೊದಲು ತಮಗೆ ಮತ್ತು ಉಪಾಧ್ಯಕ್ಷ ಗೆರಾಲ್ಡೋ ಆಲ್ಕ್ಮಿನ್ ಇವರಿಬ್ಬರಿಗೂ ಕೂಡ ವಿಷಪ್ರಾಶನ ಮಾಡೋ ಪ್ರಯತ್ನ ನಡೆದಿತ್ತು, ಆದರೆ ಅದು ವರ್ಕ್ ಆಗಿರಲಿಲ್ಲ ಅಂತ ಹೇಳಿದ್ದಾರೆ. ರಾಷ್ಟ್ರಪತಿ ಭವನದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಈ ಮಾಹಿತಿಯನ್ನು ರಿವೀಲ್ ಮಾಡಿದ್ದಾರೆ. ನೂರು ಪುಟಗಳ ವಿಸ್ತೃತ ವರದಿಯೊಂದರಲ್ಲೂ ಈ ವಿಚಾರ ಬಹಿರಂಗ ಆಗಿದೆ. ಇದರಲ್ಲಿ ಇವರ ಜೊತೆಗೆ ಅಲ್ಲಿನ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಜಸ್ಟಿಸ್ ಅಲೆಜಾಂಡ್ರೆ ಡೋ ಮೊರಾಸ್ ಅವರನ್ನು ಕೂಡ ವಿಷ ಮತ್ತು ಸ್ಫೋಟಕ ಬಳಸಿ ಹತ್ಯೆ ಮಾಡೋ ಪ್ಲಾನ್ ಮಾಡಲಾಗಿತ್ತು ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಬ್ರೆಜಿಲ್ನ ಮಾಜಿ ಅಧ್ಯಕ್ಷ ಜೈರ್ ಬೋಲ್ಸೊನಾರೋ ಅವರ ವಿರುದ್ಧ ಅಲ್ಲಿನ ಪೊಲೀಸರು ಸೀರಿಯಸ್ ಅಲಿಗೇಷನ್ಸ್, ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಚುನಾವಣೆಯಲ್ಲಿ ಸೋತು ಮೇಲೆ ಅದನ್ನು ಒಪ್ಪಿಕೊಳ್ಳದೆ ಸೇನಾ ದಂಗೆಯನ್ನ ಎಬ್ಬಿಸೋಕೆ ಅವರು ತುಂಬಾ ಪ್ರಯತ್ನಗಳನ್ನು ಮಾಡಿದರು. ಇವರ ಜೊತೆ ಇನ್ನೂ ಮೂವತ್ತಾರು ಜನ ಈ ದಂಗೆಯ ಪ್ರಯತ್ನದಲ್ಲಿ ಭಾಗಿಯಾಗಿದ್ದಾರೆ ಅಂತ ಅಲ್ಲಿನ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗೆ ಅಂದರೆ ಈ ವಾರದ ಆರಂಭದಲ್ಲಿ ಲುಲಾ ಡ ಸಿಲ್ವಾ ಅವರನ್ನ ಹತ್ಯೆ ಮಾಡೋಕೆ ಪ್ರಯತ್ನ ಮಾಡಲಾಗಿದೆ ಅಂತ ಐವರು ಆರೋಪಿಗಳನ್ನ ಬ್ರೆಜಿಲ್ ಪೊಲೀಸರು ಅರೆಸ್ಟ್ ಮಾಡಿದ್ರು. ಈ ಪ್ಲಾನ್ ಬಗ್ಗೆ ಜೇರ್ ಬೋಲ್ಸನಾರೋ ಅವ್ರಿಗೂ ಗೊತ್ತಿತ್ತು ಅನ್ನೋ ಆರೋಪ ಕೇಳಿಬಂದಿತ್ತು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಗಳಾಗಿವೆ. ಭಾರತದಲ್ಲಿ ಆಶ್ರಯ ಪಡಿತಾ ಇರೋ ಬಾಂಗ್ಲಾ ನಾಯಕಿ ಶೇಖ್ ಹಸೀನಾರನ್ನ ಮತ್ತೆ ಬಾಂಗ್ಲಾಗೆ ಕರ್ಕೊಂಡು ಹೋಗೋಕೆ ಅಲ್ಲಿನ ಮಧ್ಯಂತರ ಸರ್ಕಾರ ಪ್ರಯತ್ನವನ್ನ ಕಂಟಿನ್ಯೂ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎರಡು ದೇಶಗಳ ವಿದೇಶಾಂಗ ಕಾರ್ಯದರ್ಶಿಗಳ ಹೈ ಲೆವೆಲ್ ಮೀಟಿಂಗ್ ನಡೆಸೋಕೆ ಬಾಂಗ್ಲಾ ಸರ್ಕಾರ ಒಂದಷ್ಟು ರಿಕ್ವೆಸ್ಟ್ ಮಾಡೋಕೆ ಪ್ಲಾನ್ ಮಾಡಿದೆ. ಇದೇ ಡಿಸೆಂಬರ್ನಲ್ಲಿ ಈ ಮೀಟಿಂಗ್ ಅನ್ನ ಇಟ್ಕೊಳ್ಳಲಾಗಿದೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಬಾಂಗ್ಲಾ ವಿದೇಶಾಂಗ ಇಲಾಖೆಯ ಪಬ್ಲಿಕ್ ಡಿಪ್ಲೊಮಸಿ ವಿಂಗ್ನ ಮಹಾನಿರ್ದೇಶಕ ತೌಫಿಕ್ ಹಸನ್ ಅನ್ನೋರು ಅವ್ರ ಕಡೆಯಿಂದ ಈ ಹೇಳಿಕೆ ಕೊಡಲಾಗಿದೆ. ಭಾರತ ಏನು ಹೇಳಿಲ್ಲ. ಇನ್ನೊಂದು ಕಡೆ ಬಾಂಗ್ಲಾದಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೆಸೋಕೆ ಪ್ರೆಷರ್ ಹೆಚ್ಚಾಗ್ತಿರೋ ನಡುವೆ ಹೊಸ ಬೆಳವಣಿಗೆಯಾಗಿದೆ. ಬಾಂಗ್ಲಾದ ಯೂನಸ್ ಸರ್ಕಾರ ಹೊಸ ಚುನಾವಣಾ ಆಯೋಗವನ್ನು ರಚನೆ ಮಾಡಿದ್ದಾರೆ. ಇದಕ್ಕೆ ಎ ಎಂ ಎಂ ನಜೀರುದ್ದೀನ್ ಅವ್ರನ್ನ ಮುಖ್ಯಸ್ಥರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.